ನಡೀತಾ ಇದೆ. ಈಗಾಗಲೇ ಎಂಟು ವಿಧಾನಸಭಾ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಚುನಾವಣೆ ಪ್ರಚಾರ ಮಾಡಿದ್ದೀವಿ. ನಾನೇ ಖುದ್ದಾಗಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಆಲೂರು, ಸಕಲೇಶ್ಪುರ, ಅರಕಲಗೂಡಿನ ಶಾಸಕರು ಎಲ್ಲ ಸೇರಿ ನಾವು ಮಾಡಿದ್ದೀವಿ. ಹಾಸನ ಸ್ವರೂಪು ಎಲ್ಲ ಸೇರಿ, ಬಾಲಣ್ಣ ಎಲ್ಲ ಸೇರಿ ಮಾಡಿದ್ದಾರೆ. ನಾವು ಯಾವ ಉದ್ದೇಶಕ್ಕೆ ಈಗ ಪ್ರೌಢ ಇದು ಪ್ರೌಢಶಾಲೆ ಶಿಕ್ಷಕರು, ಪಿ ಯು ಕಾಲೇಜು, ಕಾಲೇಜ್ ಶಿಕ್ಷಕರು. ಇವತ್ತು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಐವತ್ತು ವರ್ಷದಲ್ಲಿ ಏನಾದ್ರು ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಯಾರು ಇದ್ದರೆ ಅದು ಕುಮಾರಸ್ವಾಮಿ ಅಂತ. ಅವತ್ತು ಸಾವಿರದ ಆರುನೂರು ಪ್ರೌಢಶಾಲೆ, ಸುಮಾರು ಆರುನೂರು ಪಿ ಯು ಕಾಲೇಜು, ಸುಮಾರು ಇನ್ನೂರೈವತ್ತು ಪ್ರಥಮ ದರ್ಜೆ ಕಾಲೇಜು, ಮತ್ತು ಸುಮಾರು ಏಳೆಂಟು ಸಾವಿರ ಕೋಟಿ ಬಿಲ್ಡಿಂಗ್ಗಳಿಗೂ ಕೊಟ್ಟಿದ್ದಾರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ. ಮತ್ತು ಒಂದೇ ಸಾರಿ ಕಾಲೇಜ್ಗಳಿಗೆ ನಾಲ್ಕು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ, ಪಿ ಯು ಕಾಲೇಜ್ ಸಾವಿರದ ಆರುನೂರು ಶಿಕ್ಷಕರ ನೇಮಕಾತಿ ಇವೆಲ್ಲ ಮಾಡಿರೋದು ಕುಮಾರಣ್ಣ ಕಾಲದಲ್ಲೇ ಮಾಡಿ ನಮ್ಮ ಯಡಿಯೂರಪ್ಪನವರು ಕುಮಾರಣ್ಣವ್ರು ಇದ್ದಾಗ. ಈಗ ಎರಡು ರಾಷ್ಟ್ರೀಯ ರಾಷ್ಟ್ರೀಯ ಬಿ ಜೆ ಪಿ ಮತ್ತು ಎರಡೂ ಸೇರಿ ಜೆ ಡಿ ಎಸ್ ಎರಡೂ ಸೇರಿ ರಾಜ್ಯದಲ್ಲಿ ಏನು ಶಿಕ್ಷಕರ ಕ್ಷೇತ್ರ ಇದೆ ದಕ್ಷಿಣದ್ದು, ಅದಕ್ಕೆ ಒಟ್ಟ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ವಿವೇಕ್ ಅವರು ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಸರ್, ಎಕ್ಸಿಟ್ ಪೋಲ್ ಅಲ್ಲಿ
ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ.
ಮತ್ತೆ ಪ್ರಧಾನಿ ಮೋದಿ ಆಗ್ತಾರೆ ಅಂತ ಎಕ್ಸಿಟ್
ಆಯ್ಕೆ ಅಂತ
ಈಗ
ಪೋಲ್ ಇದೆ ಸರ್.
ಮೋದಿ ಮೋದಿ
ಈ ದೇಶ ಏನಾದ್ರು ಇವತ್ತು ಉಳಿಬೇಕಾದ್ರೆ ಮೋದಿಯವರು ಪ್ರಧಾನಮಂತ್ರಿ ಅವರು.
ಸರ್, ಈ ಮೂರು ಕ್ಷೇತ್ರ ಹಾಸನದ್ದು ಸರ್, ಹಾಸನ, ಮಂಡ್ಯ, ಕೋಲಾರ ಸರ್.
ಹಾಸನ ಗೆಲ್ಲೋ ಚಾನ್ಸ್ ಇದೆ ಅಂತ ಬರ್ತಾ ಇದೆ
ಹಾಸನ,
ಎಲ್ಲ
ಎಕ್ಸಿಟ್ ಪೋಲ್.
ಮಂಡ್ಯ, ಕೋಲಾರ
ಅದು ಇವತ್ತು ಎಲ್ಲ ಲಕ್ಷ್ಮೀ ನರಸಿಂಹ ಇರೋವರೆಗೂ ನನಗೇನು ತೊಂದರೆ ನಡೀರಿ.
ಹಾಸನ ಗೆಲ್ಲೋ ಚಾನ್ಸ್ ಇದೆ ಅಂತ.
ನಿಮಗೆ
ಸರ್. ಸರ್, ಮೂರು ಕ್ಷೇತ್ರದಲ್ಲಿ ಜೆ
ಮೂರು ಕ್ಷೇತ್ರ ಗೆಲ್ತೀವಿ ನಡೀರಿ. ಬರಲ್ಲ. ಎಲ್ಲರಿಗೂ ಒಳ್ಳೆ, ನೀವೆಲ್ಲ ಕೋಪ್ರೇಟ್ ಮಾಡಿದಿರಿ, ಸಂತೋಷ. ನಡೀರಿ. ಏನು
ಎಸ್ I T ಅಧಿಕಾರಿಗಳನ್ನ.